Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನಾನು ಜಾತ್ರೆಗೆ ಬಂದಿದ್ದೀನಿ. ಜಾತ್ರೆಯಲ್ಲಿ ಕೇಳಬೇಕಾ, ಎಷ್ಟೊಂದು ಖುಷಿ ನಮಗೆ ಜಾತ್ರೆಗೆ ಹೋಗ್ಬೇಕಂತಂದ್ರೆ ಅಲ್ವಾ. ಇದು ಮತ್ತೇನಂದರೆ ಕರ್ನಾಟಕದಲ್ಲೇ ಅತಿ ದೊಡ್ಡ ಜಾತ್ರೆ sirsi marikamba Jatre. ಆಲ್ರೆಡಿ ನಾನು ಮಾರಿಕಾಂಬಾ ದೇವಿ ಬಗ್ಗೆ, ಅದ್ರ ಮಹಿಮೆ ಬಗ್ಗೆ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಅಂದರೆ ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ ಒಂದು ವಿಡಿಯೋವನ್ನು ಇಲ್ಲಿ ಮಾರಿಕಾಂಬಾ ದೇವಿ ಶಕ್ತಿ ಹೇಗಿದೆ ಹೇಳೋದನ್ನು ಕೂಡ. ಮತ್ತು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ. ಮತ್ತು ಈಗ ಒಂದು ರೌಂಡ್ ಜಾತ್ರೆ ಎಲ್ಲ ತಿರ್ಗಾಡ್ಕೊಂಡು ಬರೋಣವಾ, ಹೇಗಿದೆ ಜಾತ್ರೆ ಹೇಳ್ಕೊಂಡು. ನಮಗಂತೂ ಫುಲ್ ಖುಷಿ ಒಂಥರ. ಜಾತ್ರೆ 9 ದಿನ ತಿರ್ಗಾಡೋದು ಮಜಾನೇ ಬೇರೆ ಅಂತ ಹೇಳ್ಬೋದಲ್ವಾ ಫ್ರೆಂಡ್ಸ್. ಸೊ ಜಾತ್ರೆ ನೋಡ್ಕೊಂಡು ಬರೋಣವಾ, ಚಲೋ. ಈಗ ನೋಡಿ ಜಾತ್ರೆ ತಿರುಗಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಕ್ಚುಲಿ ನಾವು ಸಿರ್ಸಿಯಲ್ಲಿ ವಿಕಾಸಾಶ್ರಮದ ಎದುರುಗಡೆ ನಾವು ಕಾರನ್ನು ಪಾರ್ಕ್ ಮಾಡಿಬಿಟ್ಟು ಬಸ್ ಸ್ಟ್ಯಾಂಡ್, ಹಳೇ ಬಸ್ ಸ್ಟ್ಯಾಂಡ್ವರೆಗೆ ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಉಳಿದಿರೋ ದಿನಗಳಲ್ಲಾದರೆ ನಮ್ಮ ಹತ್ರ ಹೋಗೋಕ್ಕೆ ಆಗಲ್ಲ, ಬಟ್ ಜಾತ್ರೆಯಲ್ಲಿ ನೋಡಿ ನಮಗೆ ಫುಲ್ ಎನರ್ಜಿ ಬಂದುಬಿಡುತ್ತೆ ಅಲ್ವಾ. ಸೊ ಹಾಗೆ ನೋಡಿ ಇಲ್ಲಿ ಪೊಟ್ಯಾಟೊ ಟ್ವಿಸ್ಟರ್ಸು, ಹಾಗೆ ಬೇರೆ ಬೇರೆ ರೀತಿ ನಾವು ಮುಡಿ ಎಲ್ಲ ಹಾಕ್ಕೊಂಡಾಗ ಅದರಲ್ಲಿ ಸೈಡ್ ಹಾಕ್ಕೊಳ್ಳುವಂಥ ಈ ರೀತಿ ದಂಡೆಗಳು ಎಲ್ಲ ತುಂಬ ಅಂದರೆ ತುಂಬ ಐಟಮ್ಗಳು ಫ್ರೆಂಡ್ಸ್. ಯಾವ್ದು ತೊಗೊಳ್ಬೇಕಂತಾನೆ ಗೊತ್ತಾಗಲ್ಲ, ಅಷ್ಟೊಂದು ರೀತಿ ಎಲ್ಲ ಐಟಮ್ಗಳು ಬಂದಿದ್ವು. ತುಂಬಾ ಖುಷಿ ಅಲ್ವಾ ಒಂಥರ ನಮಗೆ ಜಾತ್ರೆಗೆ ಹೋಗೋದು ಅಂದರೆ ಖುಷಿ. ಅಷ್ಟು ರಶ್ ಇದ್ರೂ ಹೋಗೋದಕ್ಕೆ ಖುಷಿ ಅಲ್ವಾ. ಮತ್ತು ನೋಡಿ ಇಲ್ಲಿ ಎಲ್ಲ ರೆಡಿಮೇಡ್ ಬ್ಲೌಸ್ಗಳೆಲ್ಲ ಬಂದಿದ್ವು. ಹಾಗೆ ನಾವು ಹೀಗೆ ಹೋಗ್ತಾ ಇರುವಾಗ ಅಕಸ್ಮಾತ್ತಾಗಿ ಅಕ್ಕ ಸಿಕ್ಕಿದ್ರು, ಅಕ್ಕನ ಮಗಳು ಎಲ್ಲ ಸಿಕ್ಕಿದ್ರು. ಸೊ ನಾವೀಗ ಎಲ್ಲ ಸೇರಿಕೊಂಡು ಮಜಾ ಮಾಡೋಣ ಅನ್ಕೊಂಡು ನಾವು ಒಟ್ಟಿಗೆನೆ ಶಾಪಿಂಗ್ ಹೊರಟಿದ್ದೀವಿ ಈಗ. ಮಕ್ಕಳಿಗಂತೂ ನೀವಿಲ್ಲಿ ನೋಡ್ತಾ ಇರ್ಬೋದು, ಫುಲ್ ಒಂಥರ ಯಾವ್ದು ತೊಗೊಳ್ಬೇಕು ಏನು ಹೇಳ್ಕೊಂಡು ಫುಲ್ ಖುಷಿಯಲ್ಲಿದ್ರು ಅವರು. ಎಲ್ಲ ನರುಟೋ ಏನೇನೋ ಎನಿಮೆದೆಲ್ಲ ಯಾವುದ್ಯಾವುದೋ ಕ್ಯಾರೆಕ್ಟರ್ ಬೇಕು ಅನ್ಕೊಂಡು ತೊಗೊಳ್ತಾ ಇದ್ರು. ಹಾಗೆ ನಾನು ಒಂದೆರಡು ಈ ರೀತಿ ಫ್ರೂಟ್ ಇರುವಂಥ ಪ್ಲ್ಯಾಂಟನ್ನು ತೊಗೊಂಡೆ. ಮತ್ತು ಕೆಲವಷ್ಟು ಎಲ್ಲ ಪಿಂಗಾಣಿ ಪಾತ್ರೆಗಳು ಆ ರೀತಿ ಎಲ್ಲ ತೊಗೊಂಡೆ. ಹಾಗೆ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಕೂಡ ಸಿಕ್ಕಿದ್ರು. ಸೊ ಅವರು ನಮ್ಮ ಜೊತೆ ಸೇರಿಕೊಂಡ್ರು. ತುಂಬ ಚೆನ್ನಾಗಿತ್ತು ಒಂಥರ.
ತಗೊಂಡೋಗಿ. Easy item, multipurpose item, company ಪ್ರಚಾರ, company item, directly deep fry.
Haldiram, Bikaner, bhujia sweet, namkeen sweet, khara sweet.
ಹಾಗೆ ಈಗ ನೋಡಿ ನಾವು ಶಾಪಿಂಗ್ ಮಾಡ್ತಾ ಮಾಡ್ತಾ ನಡ್ಕೊಂಡು ಬಂದಿದ್ದೀವಿ. ಬಿಡ್ಕಿ ಬೈಲಿನ ಹತ್ರ ಬಂದಿದ್ದೀವಿ. ಅಂದರೆ ಅಮ್ಮನವರು ಗದ್ದಿಗೆ ಕೂತಿರುವಂತಹ ಸ್ಥಳ ಅದು. ಅಲ್ಲಿವರೆಗೆ ಈಗ ನಡ್ಕೊಂಡು ಬಂದಿದ್ದೀವಿ. ಹಾಗೆ ನೋಡಿ ನಾವು ಈಗ ಜಾತ್ರೆಗೆ ಬಂದಿದ್ದೀವಿ ಅಲ್ವಾ, ಮಿಠಾಯಿ ತೊಗೊಂಡೋಗ್ಬೇಕು. ಸೊ ಅದಕ್ಕೋಸ್ಕರ ಈಗ ನಾವು ಮಿಠಾಯಿನ ತೊಗೊಳ್ತಾ ಇದ್ದೀವಿ. ಇಲ್ಲಿ ತುಂಬ ರೀತಿ ಮಿಠಾಯಿಗಳು, ಸ್ನ್ಯಾಕ್ಸ್ಗಳು ಅವೆಲ್ಲ ಇದ್ವು. ಬಟ್ ಉಳಿದಿರೋದನ್ನೆಲ್ಲ ನಾವು ತೊಗೊಂಡಿಲ್ಲ, ಮಾಮೂಲಿ ಡೇಸಲ್ಲೆಲ್ಲ ಸಿಗುವಂಥದ್ದನ್ನು. ಬಟ್ ಮಿಠಾಯಿ ಅಂದರೆ ಕೆಲವಷ್ಟು ಜಾತ್ರೆಯಲ್ಲೇ ಸಿಗುತ್ತೆ ಅಲ್ವಾ, ಆ ರೀತಿ ಮಾತ್ರ ತೊಗೊಂಡ್ವಿ. ಹಾಗೆ ತುಂಬ ಎನಿಮೀಸ್ಗಳ ಶರ್ಟ್ಗಳೆಲ್ಲ ಬಂದಿದ್ವು. ಸೊ ಮಕ್ಕಳೆಲ್ಲ ಅದನ್ನು ತೊಗೊಂಡ್ರು. ಅವ್ರಿಗೆ ಅದೊಂದು ಪ್ರಿಂಟ್ ಇದ್ಬಿಟ್ರೆ ಸಾಕು ಎನಿಮಿದಲ್ವಾ, ಸೊ ಅವ್ರಿಗೆ ಅದು ಬೇಕಾಗ್ಬಿಡುತ್ತೆ. ಹಾಗೆ ಎಲ್ಲ ಜೈಂಟ್ ವೀಲು ಇದು ಎಲ್ಲ ಬಂದಿದೆ. ಹಾಗೆ ಇಲ್ಲಿ ಈಗ ನಾವು ದರ್ಶನಕ್ಕೆ ಅಂತ ಈ ಕಡೆಗೆ ಬಂದಿದ್ದೀವಿ. ಈಗ ನೋಡಿ ನಾವು ಇಲ್ಲಿ ಹಣ್ಕಾಯಿ ಮಾಡಿಸ್ಕೊಳ್ಳೋಣ ಹೇಳ್ಕೊಂಡು ಹಣ್ಕಾಯಿ ಐಟಮ್ಗಳನ್ನೆಲ್ಲ ನಾವಿಲ್ಲಿ ತೊಗೊಳ್ತಾ ಇದ್ದೀವಿ. ಹಾಗೆ ಈ ಕಡೆಗೆ ಎಲ್ಲ ಕುಂಕುಮದ ಬಟ್ಟಲುಗಳನ್ನು ಇಟ್ಕೊಂಡಿರ್ತಾರೆ. ನಾವು ಜಾತ್ರೆಗೆ ಬಂದಿರೋರು ಒಂದು ಸ್ವಲ್ಪ ಆದರೂ ಅರಿಶಿಣ ಕುಂಕುಮವನ್ನು ತೊಗೊಂಡೋಗ್ಬೇಕು ಅಂತ ಕೂಡ ಹೇಳ್ತಾರೆ. ಸೊ ಒಂದು ಸ್ವಲ್ಪ ನಾನು ಕೂಡ ತೊಗೊಂಡು ಬಂದಿದ್ದೀನಿ. ಮತ್ತು ಈ ಕಡೆಗೆ ನೋಡಿ ಕಾಯನ್ನು ಒಡೆಸ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಉಡಿ ತುಂಬೋದಿದ್ದರೆ ತುಂಬ ದೊಡ್ಡದಾಗಿರುವಂಥ ಕ್ಯೂ ಇದೆ ಫ್ರೆಂಡ್ಸ್. ಸೊ ನಾವು ಇನ್ನೊಂದು ದಿನ ಮಾರಿಗುಡಿಗೆ ಹೋಗಿ ನಾವು ಉಡಿ ತುಂಬಿ ಬರೋಣ ಅಂದ್ಬಿಟ್ಟು ನಾವು ಇಲ್ಲಿ ಎಲ್ಲ ಹಣ್ಕಾಯನ್ನು ಮಾಡಿಸ್ಕೊಂಡ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎದುರುಗಡೆ ಉಡಿ ತುಂಬೋದಕ್ಕೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು ಮತ್ತು ರಶ್ ಇತ್ತು. ಸೊ ಅದಕ್ಕೋಸ್ಕರ ನಾವು ಅಲ್ಲಿ ಒಳಗಡೆ ಹೋಗಿಲ್ಲ, ಈ ಕಡೆಗೇ ಹಣ್ಕಾಯಿ ಮಾಡಿಸ್ಕೊಂಡು ಬಂದ್ವಿ. ಮತ್ತು ಎಷ್ಟು ಚೆನ್ನಾಗಿ ಎಲ್ಲ ಕಡೆ ಇಲ್ಲಿ ನೋಡ್ತಾ ಇರ್ಬೋದು, ಡೆಕೋರೇಷನ್ ಕೂಡ ಮಾಡಿದ್ದಾರೆ. ಈಗ ನೋಡಿ ನಾನು ಹಣ್ಕಾಯಿ ಎಲ್ಲ ಮಾಡಿಸ್ಕೊಂಡು ಬಳೆಪೇಟೆ ಕಡೆ ಹೋಗೋಣ ಹೇಳ್ಕೊಂಡು ಈಗ ನಾವು ಆ ಕಡೆಗೆ ಹೋಗ್ತಾ ಇದ್ದೀವಿ.
ಈಗ ನೋಡಿ ಫ್ರೆಂಡ್ಸ್,
ನಾವು ಬಳೆಪೇಟೆ ಕಡೆ ಬಂದಿದ್ದೀವಿ.
ಬಳೆ ಎಲ್ಲ ಮಸ್ತ್ ಮಸ್ತ್ ಇದೆ.
ಸೂಪರ್. ಹೀಗೆ ನೋಡಿ ಇಲ್ಲಿ ಬಳೆ ಮತ್ತು ಸೀರೆ ಬೆಲ್ಟ್ಗಳು, ಹಾಗೆ ಚಪ್ಪಲಿಗಳು. ಅದರಲ್ಲೂ ಹೆಣ್ಮಕ್ಳಿಗೆ ಕೇಳಬೇಕಾ ಫ್ರೆಂಡ್ಸ್, ಯಾವ್ದು ನೋಡಿದ್ರೂ ಬೇಕು ನಮಗೆ. ಎಷ್ಟೊಂದು ರೀತಿ ಐಟಮ್ಗಳು, ಹಾಗೆ ರಂಗವಲ್ಲಿ ತಟ್ಟೆಗಳು, ಕುಂಕುಮ ಬಟ್ಟಲುಗಳು. ಹಬ್ಬಾ, ಶಾಪಿಂಗೋ ಶಾಪಿಂಗು ಅಲ್ವಾ? ಒಂಥರ ಮಜಾ ಇರುತ್ತೆ, ಸಖತ್ ಎಂಜಾಯ್ ಮಾಡಿದ್ವಿ. ಈಗ ನೋಡಿ ತಿರ್ಗಾಡ್ ತಿರ್ಗಾಡ್ ಸುಸ್ತಾಯ್ತಲ್ವಾ? ಸೊ ಗಾಡಿಗೆ ಒಂದು ಸ್ವಲ್ಪ ಪೆಟ್ರೋಲ್ ಹಾಕ್ಕೊಳ್ಳೋಣ ಹೇಳ್ಕೊಂಡು ಈಗ ನಾವು ಇಲ್ಲಿ ಸ್ವೀಟ್ ಕಾರ್ನನ್ನು ತೊಗೊಳೋದಕ್ಕೆ ಅಂತ ನಿಂತ್ಕೊಂಡಿದ್ದೀವಿ. ಸೊ ಎಲ್ಲ ಸ್ವೀಟ್ ಕಾರ್ನನ್ನು ಒಂದು ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಆಮೇಲೆ ಜೈಂಟ್ ವೀಲು ಆ ಕಡೆ ರೈಡ್ಸ್ ಕಡೆಗೆ ಹೋಗೋಣ ಹೇಳ್ಕೊಂಡು ಈಗ ನೋಡಿ ಎಲ್ಲರೂ ನಾವು ತೊಗೊಂಡು ತಿಂತಾ ಇದ್ದೀವಿ.
ಗಟ್ಟಿ ಹಿಡ್ಕ ಹೇಳು.
ನೋಡಿ ಕೆಲವಷ್ಟು ರೈಡ್ಸ್ಗಳನ್ನು ಆಡಾದ್ಮೇಲೆ ಅಕ್ಕನವರು ನಾವು ಹೋಗ್ತೀವಿ ಅಂತ ಹೇಳಿದ್ರು. ಸೊ ಅಷ್ಟೊತ್ತಿಗೆನೆ ಸುಮಾರು 11 ಗಂಟೆ ಆಗಿತ್ತು. ನಾವು ಇನ್ನೂ ಒಂದು ಸ್ವಲ್ಪ ಹೊತ್ತು ಇದ್ಕೊಂಡು ಹೋಗೋಣ ಹೇಳ್ಕೊಂಡು ಇನ್ನೂ ಕೆಲವಷ್ಟು ರೈಡ್ಸ್ಗಳನ್ನು ನಾವು ಆಡ್ತಾ ಅಲ್ಲೇ ಇದ್ವಿ.
ಹಾಗೆ ಈ ಕಡೆಗೆ ಅಮೂಲ್ ಐಸ್ ಕ್ರೀಮ್ ಬಂದಿತ್ತು. ಸೊ ಅಮೂಲ್ ಐಸ್ ಕ್ರೀಮ್ ಸ್ವಲ್ಪ ಹೆಲ್ದಿ ಅಂದ್ಕೊಂಡು, ಅಂದರೆ ವೆಲ್ ನೌನ್ ಕಂಪ್ನಿ ಹೇಳ್ಕೊಂಡು ನಾವು ಅದನ್ನು ಕೂಡ ಅಲ್ಲಿ ಒಂದೊಂದು ಐಸ್ ಕ್ರೀಮನ್ನು ತೊಗೊಂಡ್ವಿ. ಹಾಗೆ ಈ ಕಡೆಗೆಲ್ಲ ಫುಲ್ಲು ಎಲ್ಲ ಸ್ಟೀಲ್ ಐಟಮ್ಗಳು ಮತ್ತು ಪಿಂಗಾಣಿ ಐಟಮ್ಗಳು, ತುಂಬ ರೀತಿ ಭರಣಿಗಳು ಆ ರೀತಿ ಎಲ್ಲ ಇದ್ವು. ಅದರಲ್ಲೂ ಕೂಡ ಕೆಲವಷ್ಟು ಐಟಮ್ಗಳನ್ನು ನಾನು ತೊಗೊಂಡೆ. ಹಾಗೆ ಲಾಸ್ಟಲ್ಲಿ ತಿರುಗಿ ಬರ್ತಾ ಇರುವಾಗೆಲ್ಲ ಮತ್ತೆ ಇಲ್ಲಿ ಮಸಾಲ ಮಂಡಕ್ಕಿ ತೊಗೊಂಡ್ವಿ. ಸೊ ಜಾತ್ರೆಯಲ್ಲಿ ಏನೇನು ತಿಂದ್ವಿ ಸ್ವಲ್ಪ ನೋಡಿಕೊಂಡು, ಸ್ವಲ್ಪ ಆದರೂ ಹೈಜೀನ್ ಇರುವಂಥದ್ದನ್ನು ನೋಡಿ ನಾವು ತೊಗೊಂಡು ತಿಂತಾ ಇದ್ದೀವಿ. ಹಾಗೆ ಈ ಕಡೆಗೆ ನಮ್ಮವರದ್ದೇ ಆಗಿರುವಂಥ ಒಂದು ತಿಂಡಿ ಶಾಪ್ ಇತ್ತು. ಇಲ್ಲಿ ಪೂರಿ ಮತ್ತು ಮಸಾಲೆ ದೋಸೆನ ತೊಗೊಂಡ್ವಿ. ತಿರುಗಿ ಬರ್ತಾ ಇರುವಾಗ ಅಷ್ಟೊತ್ತಿಗೆ ಸುಮಾರು 12:30 ಆಗಿತ್ತು ಫ್ರೆಂಡ್ಸ್. ಸೊ ಮತ್ತೆ ಹಸಿವೆ ಆಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ನಾವೀಗಿಲ್ಲಿ ಪೂರಿ ಮಸಾಲೆ ದೋಸೆ ಎಲ್ಲ ತೊಗೊಂಡು ತಿನ್ಕೊಂಡು ಇಲ್ಲಿಂದ ಮತ್ತೆ ಹೊರಟಿದ್ದೀವಿ. ಈಗ ನಾವು ಕಾರ್ ಎಲ್ಲಿ ಪಾರ್ಕ್ ಮಾಡಿದ್ದೀವಿ ಅಲ್ವಾ, ಸೊ ಅಲ್ಲಿ ರಿಟರ್ನ್ ಹೋಗ್ತಾ ಇದ್ದೀವಿ. ಅಲ್ಲೂ ಅಷ್ಟೇ ನೋಡಿ, ಈಗ ಸೈಡಲ್ಲೆಲ್ಲ ಈ ರೀತಿ ಬೇರೆ ಬೇರೆ ರೀತಿ ದೋಸಾ ಕ್ಯಾಂಪ್ಗಳು, ಹಾಗೆ ಈ ರೀತಿ ಕಬ್ಬಿನ ಹಾಲಿನ ಶಾಪುಗಳೆಲ್ಲ ಇದ್ವು. ಆ್ಯಕ್ಚುಲಿ ನಾವಿವತ್ತು ಒಂದು ಸೈಡ್ ಹೋಗಿದ್ದೀವಿ, ಇನ್ನು ಕೋಟೆಕೆರೆ ಅಂತ ಇದೆ ಫ್ರೆಂಡ್ಸ್, ಅಲ್ಲಿ ಆ ಕಡೆಗೆ ಹೋಗಿಲ್ಲ. ಅಲ್ಲಿ ಮೋಸ್ಟ್ಲಿ ಮ್ಯಾಜಿಕ್ ಶೋ ಮತ್ತು ಡಾಗ್ ಶೋ ಅದೆಲ್ಲ ಇರ್ಬೋದು, ಗೊತ್ತಿಲ್ಲ, ನಾವಿನ್ನೂ ಆ ಕಡೆಗೆ ಹೋಗಿಲ್ಲ. ಸೊ ನೆಕ್ಸ್ಟ್ ಡೇ ನಾವು ಹೋಗೋರಿದ್ದೀವಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಗೊತ್ತೇ ಇದೆ ಅಲ್ವಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಬಾವಿಯಲ್ಲಿ ಮೋಟರ್ ಸೈಕಲ್ ಹೊಡೆಯೋದು ಮತ್ತು ಇನ್ನೂ ಕೆಲವಷ್ಟು ಹ್ಯಾಮರು ಅದೆಲ್ಲ ಜೈಂಟ್ ವೀಲ್ಗಳು ಬೇರೆ ಬೇರೆ ಎಲ್ಲ ಇನ್ನೂ ತುಂಬ ಇದೆ. ಸೊ ಅಲ್ಲೂ ಎಲ್ಲ ಹೋಗಬೇಕು. ಸೊ ಫ್ರೆಂಡ್ಸ್, jatre ವಿಡಿಯೋ ಇಷ್ಟ ಆಗಿದೆಯಾ? ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ. Thank you for watching.